ನಮಸ್ತೆ ವೀಕ್ಷಕರೇ, Simple Savi Ruchi cooking ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಟೇಸ್ಟಿಯಾಗಿರುವಂತಹ ಹಾಗೆ ಸುಲಭವಾದ ವಿಧಾನದಲ್ಲಿ ಪರಾಟ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಆಲೂ ಪನ್ನೀರ್ ಪರಾಟ ತುಂಬ ಸುಲಭ ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಹೂರ್ಣ ಹೊರಗೆ ಬರದೇ ಇರೋ ರೀತಿ ಮಾಡೋದು ಹೇಗೆ ಅಂತ ಬನ್ನಿ ಹಾಗಾದರೆ ವಿಡಿಯೋ ಚೆಕ್ ಮಾಡೋಣ. ನೋಡಿ, ಮೊದಲಿಗೆ ನಾನು ಆಲೂಗಡ್ಡೆನ ಈ ರೀತಿ ಹೋಳು ಮಾಡಿಕೊಂಡು ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಳ್ಳೋಕ್ಕಿಡೋಣ. ಅದು ಬೇಯೋವಷ್ಟರಲ್ಲಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಹಿಟ್ಟಿಗೆ ನಾವು ಬರೀ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ಬೋದು. ನಾನು ಬರೀ ಗೋಧಿ ಹಿಟ್ಟು ಯೂಸ್ ಮಾಡ್ಕೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ಇಲ್ಲಿ ನಾನು ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಫಸ್ಟು ಒಣ ಹಿಟ್ಟನ್ನೇ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ನೀರು ಸೇರಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನೀವು ಹಿಟ್ಟನ್ನು ಎಷ್ಟು ನೀಟಾಗಿ ಕಲಿಸ್ಕೊಳ್ತೀರ, ಎಷ್ಟು ನೆನೆಲಿಕ್ಕೆ ಬಿಡ್ತೀರ ಅದನ್ನು ಅಷ್ಟು ಚೆನ್ನಾಗಿ ನಿಮಗೆ ಯಾವುದೇ ರೀತಿ ಹೂರ್ಣ ಹೊರಗೆ ಬರದೇ ರೀತಿ ಪರಾಟ ಮಾಡ್ಬೋದು. ನೋಡಿ, ಹಿಟ್ಟನ್ನು ಈ ರೀತಿ ಕಲಿಸ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಈ ರೀತಿ ಕಲಿಸ್ಕೊಳ್ಳೋಣ. ತುಂಬ ಸಾಫ್ಟಾಗಿ ಕಲಿಸ್ಕೊಳ್ಳೋದು ಬೇಡ, ತುಂಬ ರಫ್ ಗಟ್ಟಿಯಾಗೂ ಬೇಡ. ಈ ರೀತಿ ಪೂರಿ ಅಥವಾ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ಹಿಟ್ಟನ್ನು ನೆನೆಲಿಕ್ಕೆ ಬಿಡಬೇಕು. ಒಂದು ಹಾಫ್ ಆನ್ ಅವರ್ 1 ಅವರ್ ನೆಂದರೂ ಚೆನ್ನಾಗಿರುತ್ತೆ. ಹಿಟ್ಟು ನೆನೆಲಿ ಅಷ್ಟೊತ್ತಿಗೆ ನಾವು ಬೇಯಿಸಿಟ್ಕೊಂಡಿದ್ದೀವಲ್ಲ ಆಲೂಗಡ್ಡೆ, ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಆಲೂಗಡ್ಡೆ ಯಾವ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು ಅಂದರೆ ಯಾವುದೇ ರೀತಿ ಅದರಲ್ಲಿ ಗಂಟು ಇರಬಾರ್ದು. ಆಲೂಗಡ್ಡೆಯಲ್ಲಿ ಗಂಟು ಇದ್ದರೆ ನಿಮಗೆ ಪರಾಟ ಲಟ್ಟಿಸ್ಬೇಕಾದ್ರೆ ಆಚೆ ಬಂದ್ಬಿಡುತ್ತೆ. ಹಾಗಾಗಿ ಗಂಟುಗಳಿಲ್ಲದ ರೀತಿ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ ಆಲೂಗಡ್ಡೆ. ನೋಡಿ, ಈ ರೀತಿ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದಾಯ್ತಲ್ಲ, ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಸೇರಿಸ್ತಾ ಹೋಗೋಣ. ಮೊದಲಿಗೆ ಖಾರದ ಪುಡಿ ಸೇರಿಸ್ಕೊಳ್ಳೋಣ. ಖಾರದ ಪುಡಿ, ಅಚ್ಚ ಖಾರದ ಪುಡಿ ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಅರ್ಧ ಸ್ಪೂನು ಗರಂ ಮಸಾಲ, ಹೆಚ್ಚಿಟ್ಕೊಂಡಿರೋಂತಹ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ. ಈಗ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಇಷ್ಟನ್ನು ಹಾಕ್ಕೊಂಡು ಫಸ್ಟು ಎಲ್ಲ ಈರುಳ್ಳಿ ಮತ್ತು ಆಲೂಗಡ್ಡೆ ಸಮವಾಗಿ ಮಿಕ್ಸ್ ಆಗೋ ರೀತಿ ನಾವು ಒಂದು ಒಳ್ಳೆ ಮಿಕ್ಸ್ ಕೊಡೋಣ.
ಇದಕ್ಕೆ ಇಂಪಾರ್ಟೆಂಟ್ ಒಂದು ಟಿಪ್ಸ್ ಏನು ಅಂದರೆ, ನೀವು ಆಲೂಗಡ್ಡೆ ಬೇಯಿಸ್ಕೊಳ್ತೀರಲ್ಲ, ಆವಾಗ ನೀರನ್ನು ಎಕ್ಸ್ಟ್ರಾ ನೀರನ್ನು ತೆಗಿತೀರಲ್ಲ ಬೆಂದಾದಮೇಲೆ ಆ ನೀರನ್ನು ನೀಟಾಗಿ ಬಸ್ಕೊಂಡು ಒಂದು 30ರಿಂದ ಒಂದು 30 ಸೆಕೆಂಡು ಫುಲ್ ಡ್ರೈ ಆಗಕ್ಕೆ ಬಿಡಬೇಕು ಆಲೂಗಡ್ಡೆ. ಆಮೇಲೆ ಸ್ಮ್ಯಾಶ್ ಮಾಡ್ಕೋಬೇಕು. ಆವಾಗ ನೀರಿನ ಅಂಶ ಇರೋಲ್ಲ, ಸ್ಟಫಿಂಗ್ ಆಚೆ ಬರೋಲ್ಲ ನಿಮಗೆ ಲಟ್ಟಿಸ್ಬೇಕಾದ್ರೆ. ಈಗ ಇದಕ್ಕೆ ಪನ್ನೀರನ್ನು ಈ ರೀತಿ ಕೈಯಲ್ಲೇ ಪುಡಿ ಮಾಡಿ ಹಾಕ್ಕೊಳ್ಳೋಣ. ಆಲೂಗಡ್ಡೆಯಲ್ಲಿ ನೀರಿತ್ತು ನೀವು ಸ್ಮ್ಯಾಶ್ ಮಾಡ್ಬೇಕಾದ್ರೆ ಅಂದರೆ ಸ್ಟಫಿಂಗ್ ಆಟೋಮೆಟಿಕ್ಕಾಗಿ ತೆಳ್ಳಗಾಗ್ಬಿಡುತ್ತೆ. ಆವಾಗ ನಿಮಗೆ ಹೇಗೆ ಯಾವ ರೀತಿ ಮಾಡಿದರೂ ಕೂಡ ಲಟ್ಟಿಸ್ಬೇಕಾದ್ರೆ ಸ್ಟಫಿಂಗ್ ಆಚೆ ಬಂದುಬಿಡುತ್ತೆ. ಈಗ ಪನ್ನೀರನ್ನು ಕೂಡ ಹಾಕಿ ಒಳ್ಳೆ ಮಿಕ್ಸ್ ಕೊಟ್ಟರೆ ನೀಟಾಗಿ ಆಲೂ ಪರಾಟಕ್ಕೆ ಬೇಕಾದಂಥ ಸ್ಟಫಿಂಗ್ ರೆಡಿಯಾಗಿದೆ. ಈಗ ಇದನ್ನು ಆಚೆ ಒಂದು ಸೈಡ್ಗಿಟ್ಟು ನಾವು ಕಲಸಿಟ್ಟಿರೋಂತಹ ಹಿಟ್ಟನ್ನು ತಗೊಳ್ಳೋಣ. ನಾವು ಪೂರಿ ಹಿಟ್ಟಿಗಿಂತ ಒಂದು ಸ್ವಲ್ಪ ಜಾಸ್ತಿ ತಗೊಳ್ಳೋಣ, ಚಪಾತಿಗಿಂತ ಕಡಿಮೆ ತಗೊಳ್ಳೋಣ. ಈ ರೀತಿ ತಗೊಂಡು ಫಸ್ಟು ಲಟ್ಟೋಡಲ್ಲಿ ಲಟ್ಟಿಸ್ಕೊಳ್ಳೋಣ. ಲಟ್ಟೋಡಲ್ಲಿ ಲಟ್ಟಿಸ್ಕೊಂಡು ಕೈಯಲ್ಲಿ ಯಾವ ರೀತಿ ಸ್ಟಫಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಆಮೇಲೆ ಹಪ್ಳದ ಪ್ರೆಸ್ಸಲ್ಲಿ ಕೈಯಲ್ಲಿ ಮಾಡೋಕ್ಕೆ ಬರದೇ ಇರೋರು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈ ರೀತಿ ಲಟ್ಟಿಸ್ಕೊಂಡು ತುಂಬ ದಪ್ಪಗೂ ಬೇಡ, ತುಂಬ ಚಿಕ್ಕದ ತೆಳ್ಳಗೂ ಬೇಡ, ಆ ರೀತಿ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡು ಈ ರೀತಿ ಉಂಡೆಗಳನ್ನ ಮಾಡಿಕೊಂಡು ಇಟ್ಕೊಂಡು ಈಸಿಯಾಗಿ ಒಂದು ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ರೆ ನೀವು ಈಸಿಯಾಗಿ ಫೋಲ್ಡ್ ಮಾಡ್ಬೋದು. ಈ ರೀತಿ ಫೋಲ್ಡ್ ಮಾಡೋಕ್ಕೇನು ಎಕ್ಸ್ಟ್ರಾ ಟ್ಯಾಲೆಂಟ್ ಬೇಕು ಅಂತೇನಿಲ್ಲ, ಈಸಿಯಾಗಿ ಫೋಲ್ಡ್ ಮಾಡ್ಬೋದು. ಇಲ್ಲಿ ಮೇಲಿರುವಂಥ ಎಕ್ಸ್ಟ್ರಾ ಹಿಟ್ಟನ್ನು ತೆಗೆದುಬಿಡೋಣ. ಸ್ವಲ್ಪ ಒಣ ಹಿಟ್ಟಲ್ಲಿ ಡಿಪ್ ಮಾಡಿಕೊಂಡು ಈಗ ಲಟ್ಟಿಸ್ಕೊಳ್ಳೋಣ. ಲಟ್ಟಿಸ್ಬೇಕಾದ್ರೆ ಇನ್ನೊಂದು ಟಿಪ್ಸ್ ಏನು ಅಂದರೆ, ನಿಮಗೆ ತುಂಬ ಫೋರ್ಸಾಗಿ ಲಟ್ಟಿಸ್ಕೋಬಾರ್ದು. ಚಪಾತಿ ಮತ್ತು ರೊಟ್ಟಿ ಲಟ್ಟಿಸ್ಬೇಕಾದ್ರೆ ಯಾವ ರೀತಿ ನಾವು ಅದ್ರ ಮೇಲೆ ಬಲ ಬಿಟ್ಟು ಲಟ್ಟಿಸ್ತೀವಲ್ಲ, ಆ ರೀತಿ ಲಟ್ಟಿಸ್ಬಾರ್ದು. ಈಸಿಯಾಗಿ ಹಗೂರಾಗಿ ಲಟ್ಟಿಸ್ಬೇಕು. ಜಸ್ಟ್ ಅದು ಎಕ್ಸ್ಪೆಂಡ್ ಆಗಬೇಕಷ್ಟೇ, ಆಗಲ ಏನು ಬೇಕೋ ನಮಗೆ ಅಷ್ಟು ತೆಳ್ಳಗೆ ಬರೋ ರೀತಿ ಲಟ್ಟಿಸ್ಕೋಬೇಕಷ್ಟೆ. ನೋಡಿ, ಈಗ ಲಟ್ಟಿಸ್ಕೊಂಡಾಯಿತು. ನೋಡಿ, ಎಲ್ಲೆಲ್ಲೋ ಆಚೆ ಬಂದಿಲ್ಲ ಸ್ಟಫಿಂಗು, ಅಷ್ಟು ನೀಟಾಗಿ ಬಂದಿದೆ. ಈಗ ತವ ಕಾದಿದೆ, ಬೇಯಿಸ್ಕೊಳ್ಳೋಣ. ಎರಡು ಸೈಡು ಸ್ವಲ್ಪ ಆಯಿಲ್ ಹಾಕಿ ಬೇಯಿಸ್ಕೊಳ್ಳೋಣ.
ನೋಡಿ, ಕೈಯಲ್ಲಿ ಮಾಡೋಕ್ಕೆ ಬರದೇ ಇರೋರು ಕೂಡ ಈ ರೀತಿ ಎಲೆನ ಫಸ್ಟ್ ಲಟ್ಟಿಸ್ಕೋಬೇಕು. ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಟ್ಕೊಂಡು ಸೇಮ್ ಅದಕ್ಕೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಅದನ್ನು ಮುಚ್ಚಿ ಕವರ್ ಮಾಡ್ಕೋಬೇಕು. ಒಂದು ಹಪ್ಳದ ಪ್ರೆಸ್ ತೊಗೊಂಡು ಅದಕ್ಕೆ ಒಂದು ಮೇಲೆ ಪ್ಲಾಸ್ಟಿಕ್ ಕವರ್ ಹಾಕಬೇಕು. ಎರಡಕ್ಕೂ ಕೂಡ ನಾವು ಎಣ್ಣೆನ ಅಪ್ಲೈ ಮಾಡ್ಕೋಬೇಕು. ಈ ರೀತಿ ಆ ಒಂದು ಪ್ಲಾಸ್ಟಿಕ್ ಕವರ್ನ ಹಪ್ಳದ ಪ್ರೆಸ್ಸಲ್ಲಿ ಹಾಕಿ ಇನ್ನೊಂದು ಪ್ಲಾಸ್ಟಿಕ್ ಕವರಿಂದ ಮುಚ್ಚಿ ಈ ರೀತಿ ಜಸ್ಟ್ ಒಂದ್ಸಲ ಪ್ರೆಸ್ ಮಾಡಿದರೆ ನೋಡಿ ಸೆಕೆಂಡ್ಗಳಲ್ಲೇ ರೆಡಿ ಆಗುತ್ತೆ. ಪರಾಟ ಮಾಡೋದು ಇನ್ನೂ ಸುಲಭ. ಮಾಡೋಕ್ಕೆ ಬರದೇ ಇರೋರು ಸ್ಟಫಿಂಗ್ ಆಚೆ ಬರುತ್ತೆ, ನಾವು ಯಾವ ರೀತಿ ಮಾಡಿದ್ರು ಅನ್ನೋರಿಗೆ ಇದು ಸುಲಭ ವಿಧಾನ. ಈ ರೀತಿ ಕೂಡ ಫಾಲೋ ಮಾಡ್ಬೋದು. ನೋಡಿ, ಎರಡು ಸೈಡು ಎಣ್ಣೆ ಹಾಕಿ ಬೇಯಿಸಿದರೆ ರುಚಿ ರುಚಿಯಾದ ಪರಾಟ ರೆಡಿಯಾಗಿದೆ. ಇದಕ್ಕೆ ಮೊಸರು, ಬೆಣ್ಣೆ ಮತ್ತು ಕಾಯಿ ಚಟ್ನಿ ಎಲ್ಲದ್ರ ಜೊತೆಯೂ ಕೂಡ ಸೂಟ್ ಆಗುತ್ತೆ. ಯಾವುದಾದ್ರೂ ನೀವು ಚೂಸ್ ಮಾಡ್ಕೋಬೋದು. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you for watching. Bye.